ಬೆಂಗಳೂರಿನ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಸಂಭ್ರಮ. ಇಂದು ನಾಡಿನಾದ್ಯಂತ vaikunta ekadashi ಸಂಭ್ರಮ ಮನೆ ಮಾಡಿತ್ತು. ನಗರದ ನಾನಾ ದೇವಾಲಯಗಳಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಬೆಂಗಳೂರಿನಲ್ಲಿರುವ ವೈಯಾಲಿಕಾವಲ್ನಲ್ಲಿರುವ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯನ್ನ ವಿಶಿಷ್ಟವಾಗಿ ಆಚರಿಸಲಾಯಿತು. ಅದೃಷ್ಟ, ಸಮೃದ್ಧಿ ಹಾಗೂ ಸಂತೋಷದ ಸಂಕೇತವಾಗಿರುವ ವಿಷ್ಣುವನ್ನ ಈ ದಿನದಂದು ಪೂಜಿಸಲಾಗುತ್ತದೆ. ಉಪವಾಸ ನಡೆಸಿ ವಿಷ್ಣುವಿನ ದೇವಸ್ಥಾನಕ್ಕೆ ಬಂದು ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳು ಸರದಿ ಸಾಲಿನಲ್ಲಿ ಬಂದು ದೇವರ ದರ್ಶನ ಪಡೆದರು. ವೈಕುಂಠ ಏಕಾದಶಿಯು ಹಿಂದೂ ಆಚರಣೆಯಲ್ಲಿ ಪವಿತ್ರವಾದ ದಿನವಾಗಿದ್ದು, ಶ್ರದ್ಧೆ ಹಾಗೂ ಭಕ್ತಿಯಿಂದ ಉಪವಾಸ ನಡೆಸಿ ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನ ಪಡೆದವರು ನೇರವಾಗಿ ವೈಕುಂಠಧಾಮಕ್ಕೆ ಹೋಗ್ತಾರೆ ಎಂದು ನಂಬಿಕೆ ಇದೆ.
ಕಂಡೆ ಹರಿಯ ಕಂಡೆ ದೇವಾದಿ ದೇವ ಧನುಜಾರಿ ವಂದ್ಯ ಧರಣೀಶನ ದಿವ್ಯ ಚರಣ ಕಮಲವನ್ನೇ ಕಂಡೆ ಹರಿಯ ಕಂಡೆ. ತಿರುಪತಿ ದರ್ಶನದ ಥರನೇ ಇಲ್ಲೂ ಅರೇಂಜ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಸ್ವಲ್ಪ ತೊಂದರೆ ಆಯಿತು, ಯಾಕೆಂದರೆ ಕಾರುಗಳು, ಆಟೋ ರಿಕ್ಷಾ ಯಾವುದು ಕ್ಯೂಲಿ ನಿಂತ್ಕೊಳ್ಳೋದಕ್ಕೂ ತುಂಬ ಕಷ್ಟ ಆಯಿತು. ಆಮೇಲೆ ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ಕೈಲಾಗಲ್ಲ, ನಾವೆಲ್ಲ ಸೀನಿಯರ್ ಸಿಟಿಸನು, ಸೀನಿಯರ್ ಸಿಟಿಸನ್ಗೂ ಏನೂ ಇಲ್ಲ ಅಂತಂದರು. ಆಮೇಲೆ ಹೆಂಗೋ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಒಳಗಡೆ ಬಂದ್ವಿ. ದೇವರ ದರ್ಶನ ತುಂಬ ಚೆನ್ನಾಗಿತ್ತು.
Vaikuntha Ekadashi. So Vaikuntha Ekadashi ದಿನ ತಿರುಪತಿ ತಿರುಮಲ ವೆಂಕಟೇಶ್ವರ ದೇವಸ್ಥಾನ ಮಲ್ಲೇಶ್ವರಮಲ್ಲಿ ಸೊ ಬೆಳಗಿನ ಜಾವ ಹನ್ನೆರಡೂವರೆಗೆ ಸೊ ಸುಪ್ರಭಾತ ಸೇವೆ ಸ್ಟಾರ್ಟ್ ಆಯಿತು. ಸೊ ಭಕ್ತಾದಿಗಳು ಬೆಳಗ್ಗೆ ಹನ್ನೆರಡುವರೆಯಿಂದನೇ ಬರ್ತಾ ಇದ್ದಾರೆ. ತಿರುಪತಿ ಲಡ್ಡು ವಿಶೇಷವಾಗಿ ಕೊಡ್ತಾ ಇರೋದ್ರಿಂದ ಜನಗಳ ಕ್ಯೂ ತುಂಬಾನೇ ಇದೆ. ಸೊ ಈ ದಿನ ವಿಶೇಷವಾಗಿ ನಾವು ಭಗವದ್ಗೀತಾ ಗೀತಾ ಜಯಂತಿ ಇರೋದ್ರಿಂದ ನಾವು ಇಸ್ಕಾನ್ ವತಿಯಿಂದ ಎಲ್ಲ ಹತ್ತು ಲ್ಯಾಂಗ್ವೇಜ್ ಭಗವದ್ಗೀತಾನ ಡಿಸ್ಪ್ಲೇಗೆ ಇಟ್ಟಿದ್ದೀವಿ.
Vaikuntha Ekadashi ಅಲ್ವಾ, ಅದರಿಂದ ಅದನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀವಿ. ಉಪವಾಸ ಇದ್ದು ಪಾಪ ಆಚರಣೆ ಮಾಡ್ತೀವಿ ನಾವು. ದೇವಸ್ಥಾನಕ್ಕೆ ಸುಮಾರು ದೇವಸ್ಥಾನಕ್ಕೆ ಹೋಗ್ತೀವಿ, ಬಟ್ ಇಲ್ಲಿ ವಿಷ್ಣು ಸಹಸ್ರನಾಮ ಹೇಳ್ತೀವಿ. ಬಟ್ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಒಳ್ಳೆ ತಿರುಪತಿಗೆ ಬಂದಂಗೆ ಆಯಿತು.
ಎಲ್ಲ ದೇವಸ್ಥಾನಗಳಿಗೂ ಹೋಗ್ತೀವಿ ನಾವು. ಸುಮಾರು ಇವಾಗಲೇ ಒಂದು ಐದು ಐದಾರು ದೇವಸ್ಥಾನ ಆಯಿತು. ಇನ್ನು ಮುಂದೆ ಯಾವ್ಯಾವ ದೇವಸ್ಥಾನ ಇದೆಯೋ ಎಲ್ಲ ಕಡೆಯೂ ಹೋಗ್ತೀವಿ. ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಎಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ ಅಂತ ಕೇಳ್ಕೊಂಬರ್ತೀವಿ. ಅದೇ ಇದು ಉಪವಾಸ ಇರೋದು ಹಬ್ಬದ ಇದು ಅಂತಾರೆ ಉಪವಾಸ. ಏನಂದರೆ ಏನು ಇವತ್ತಿನಲ್ಲ, ನಾಳೆ ದ್ವಾದಶಿ ಪಾರಾಯಣ ಮಾಡೋದು.
ತಿರುಮಲ ದೇವಸ್ಥಾನದಲ್ಲಿ ನಾವು ರೆಗ್ಯುಲರ್ ಆಗಿ ಇಲ್ಲಿ ಭೋಜನ ಸೇವೆ ನಡೀತಾ ಇರುತ್ತೆ. ಅಲ್ಲಿ ನಾವು ಪ್ರತಿ ಮಂಗಳವಾರ ಸೇವೆ ಕೊಡ್ತೇವೆ. ಬಹಳ ವಿಶಿಷ್ಟವಾಗಿ ಈ ದೇವಸ್ಥಾನದಲ್ಲಿ ಉತ್ಸವ ನಡೆಯುತ್ತೆ, vaikunta ekadashi ಉತ್ಸವ.